ಅಶೋಕ್ CM ಬದಲಾವಣೆಗೋಸ್ಕರ ಅಲ್ಲಿ ಕುರ್ಚಿ ಗುದ್ದಾಟ ನಡೀತಾ ಇದೆ. ನಾನು ಜ್ಯೋತಿಷಿ ಅಲ್ಲ. ಏನಕ್ರಿ ನಿಮ್ ಪಾರ್ಟಿ ತೊಳ್ಕೊಳ್ರಿ ಫಸ್ಟು, ಬೇರೆಯವ್ರದನ್ನ ಆಮೇಲೆ ಕ್ಲೀನ್ ಮಾಡಕ್ ಹೋಗಿವ್ರಿ. ರಾಜ್ಯದ ಜನರಿಗೆ ಅಥವಾ ನಿಮ್ಮ ಕಾರ್ಯಕರ್ತರಿಗಾದ್ರೂ ನಿಮಗೆ ಮುಖ ತೋರಿಸ್ಕೊಳ್ಳಿಕ್ಕೆ ನಿಮ್ ಮುಖ ಇದೆಯಾ? ಸಣ್ಣ ಕಾಮನ್ ಸೆನ್ಸ್ ಇಲ್ದಲೆ ವರ್ತಿಸ್ತಾ ಇರುವಂತಹ ಏಕೈಕ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಗೆ ಬೀದಿ ಬೀದಿಯಲ್ಲಿ ಜನ ಕ್ಯಾಕರಿಸಿ ಮಗು ಕುಗಿತಾರೆ. ಯಾವುದೇ ರೀತಿಯ ಗಲಾಟೆ ಇಲ್ಲ, ನಮ್ಮ ಪಾರ್ಟಿಯಲ್ಲೆಲ್ಲ ಸರಿ ಹೋಗುತ್ತೆ, ಇನ್ನೊಂದು ತಿಂಗಳು ಎಲ್ಲ ಸರಿ ಹೋಗ್ಬಿಡುತ್ತೆ. ಏನ್ ಸರಿ? ಸಾಮಾನ್ಯ ಕಾರ್ಯಕರ್ತ ತಂದು ಕೂರಿಸ್ರಿ, ಅವನಿಗೆ ಸಂಘಟನೆ ಮಾಡಕ್ ತಾಕತ್ತಿರಲ್ವಾ? ಒಂದು ಚುನಾವಣೆ ಬಂತು ಅಂತಾರೆ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಎಲ್ಲಾ ಪಾರ್ಟಿಯವ್ರಿಗೂ ಹೇಳ್ತಾ ಇದ್ದೀನಿ. ನನ್ನ ತಮ್ಮನೇಲಿ ನೋಡಿ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗಿರುತ್ತೆ, ಚಿತಾಲ್ ಪತಾಲ್ ಬಿಜೆಪಿ ಅಂತ. ಚಿತಾಲ್ ಪತಾಲ್ ಬಿಜೆಪಿ ಅಂತ ಯಾಕೆ ಹೇಳ್ತಾ ಇದ್ದೆ ಅಂತಂದ್ರೆ, ಇಷ್ಟು ದಿನ ಮನೆಯೊಂದು ಒಡೆದ ಬಾಗಿಲು, ಮನೆಯೊಂದು ಊರ್ ಬಾಗಿಲು, ಮನೆಯೊಂದು ಮೂರ್ ಬಾಗಿಲು, ಈ ಎಲ್ಲಾ ಹೇಳಿಕೆಗಳನ್ನ ಕೊಟ್ಟು ಬಿಜೆಪಿಯನ್ನ ಟೀಕೆ ಮಾಡಿದ್ದಾಗೋಯ್ತು. ಕರ್ನಾಟಕ ಬಿಜೆಪಿ ನೆನಪಲ್ಲಿ ಇಟ್ಕೊಳ್ಳಿ. ಕರ್ನಾಟಕ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು, ವಿಜಯೇಂದ್ರ ಮತ್ತು ಯತ್ನಾಳ್ ಬಣದ ನಡುವೆ ನಡೀತಾ ಇರುವಂತಹ ಯುದ್ಧಗಳು, ವಾಕ್ ಸಮರಗಳು ಇಡೀ ರಾಜ್ಯಕ್ಕೆ ತಲೆ ತಗ್ಗಿಸುವಂತಹ ಸ್ಥಿತಿಗೆ ಬಿಜೆಪಿ ತಂದು ಕೊಡ್ತಾ ಇದೆ. ಇದು ನ್ಯಾಷನಲ್ ಮೀಡಿಯಾಗಳಲ್ಲಿ ಈ ಫೈಟ್ಗಳನ್ನು ನೋಡಿದಾಗ ನಿಜವಾಗ್ಲೂ ಅಸಹ್ಯ ಆಗುತ್ತೆ ಕರ್ನಾಟಕ ಬಿಜೆಪಿಯ ಪರಿಸ್ಥಿತಿಯನ್ನ ನೋಡಿದ್ರೆ. ಯತ್ನಾಳ್ ಬಣ ಒಂದು ಕಡೆ ನಾನು ರಾಜ್ಯಾಧ್ಯಕ್ಷನಾಗಬೇಕು ಅಂತ ಓಡಾಡ್ತಾ ಇದ್ರೆ, ವಿಜಯೇಂದ್ರ ಅವರು ಇಲ್ಲ ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ ಚುನಾವಣೆ ನಂತರ ಅಂತ. ಇವ್ರು ಎಂತ ಡೋಂಗಿಗಳು ಬಿಡ್ತಾ ಇದ್ದಾರೆ ಅಂತಂದ್ರೆ, ಈ ಚುನಾವಣೆ ಏನೋ ಈ MLA election ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ ನಡೆಯುತ್ತಲ್ಲ, ಡೆಮೋಕ್ರಸಿ ಆ ರೀತಿ ನಡೆಯುತ್ತೆ ಅನ್ನೋ ರೀತಿ ಇವ್ರು ಏನೋ ಮಾತಾಡ್ತಾ ಇದ್ದಾರೆ. ಆದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಈ ಚುನಾವಣೆ ಸುಮ್ನೆ ದಗಾಕೋರ ಚುನಾವಣೆ ಹೆಸರಿಗೆ. ನನಗೆ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ರವರು ಕಂಟಿನ್ಯೂ ಆಗ್ತಾರೆ. ಓಕೆ, ಕಂಟಿನ್ಯೂ ಆಗೋಗ್ತೀರಿ. ನೆಕ್ಸ್ಟ್ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಒಂದು ಚೂರಾದ್ರೂ ವಿಜಯೇಂದ್ರ ರವರು ಯೋಚನೆ ಮಾಡಿದಾರ? ಅದು ಇಲ್ಲಿ ಯೋಚನೆ ಮಾಡ್ಬೇಕಾಗಿರುವಂತಹ ಪ್ರಶ್ನೆ. ಯಾಕೆ ಅಂತಂದ್ರೆ ಇವರೇನೋ ರಾಜ್ಯಾಧ್ಯಕ್ಷರಾಗಿ ಇವರ ಹಠ, ಇವರ ಸಾಮರ್ಥ್ಯವನ್ನೆಲ್ಲ ಬಳಸ್ಕೊಂಡು ಇವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೋದು. ಮುಂದುವರೆದ್ರೆ ಮುಂದಿನ ದಿನಗಳಲ್ಲಾಗುವಂತಹ ವಾಕ್ಸಮರಗಳಿಗೆ ಮತ್ತೆ ಹೊಣೆ ಯಾರು? ಇವ್ರು ಹೇಳ್ತಿರ್ತಾರೆ ಯಾವಾಗ್ಲೂ ಹೈಕಮಾಂಡ್ ಹೈಕಮಾಂಡ್ ಇದೆ, ನಮ್ಮ ಹೈಕಮಾಂಡ್ ನೋಡ್ಕೊತಾರೆ. ಏನ್ರಿ ಹೈಕಮಾಂಡ್ ನೋಡ್ಕೊಳ್ಳೋದು? ನಾಚಿಕೆ ಆಗ್ಬೇಕು ಸ್ವಲ್ಪ ಆದ್ರೂ ಬಿಜೆಪಿ ಪಕ್ಷಕ್ಕೆ. ಇವತ್ತು ಇಷ್ಟು ದೊಡ್ಡ ರಾಜಕೀಯ ಪಕ್ಷ, ದೇಶದ ಅತಿ ದೊಡ್ಡ ರಾಜಕೀಯ ಪಕ್ಷ, ಅಷ್ಟು ಮೆಂಬರ್ಶಿಪ್ ಇದೆ ನಮ್ಮ ಹತ್ರ, ನಮ್ದು ಪಾರ್ಟಿ ವಿತ್ ಡಿಫರೆನ್ಸು. ಡಿಫರೆನ್ಸು ಎಲ್ಲಿದೆ ಡಿಫರೆನ್ಸು? ಶಿಸ್ತಿನ ಪಾರ್ಟಿಗಳು, ನಾವು ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳ ತರ ಕೆಲಸ ಮಾಡುವಂತವ್ರು, ಬರೀ ಡೋಂಗಿವಾದಗಳನ್ನೇ ಬಿಟ್ಕೊಂಡು ಬಿಜೆಪಿ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದೆ ಅನ್ನೋದು ಸತ್ಯವಾದಂತಹ ಮಾತು.
ಒಂದಂತೂ ತಲೆಯಲ್ಲಿ ಇಟ್ಕೊಳ್ಳಿ, ಬೀದಿ ಬೀದಿಯಲ್ಲಿ ಜನ ನಿಮ್ಗೆ ಛೀ ಥೂ ಅಂತ ಉಗಿಯುವಂತಹ ಕಾಲ ತುಂಬಾ ದೂರ ಇಲ್ಲ. ನಾನು ಪ್ರತಿ ವಿಡಿಯೋಗಳಲ್ಲೂ ಪ್ರತಿಯೊಂದು ವಿಶ್ಲೇಷಣೆಗಳಲ್ಲೂ ನಾನು ಬಿಜೆಪಿಯನ್ನ ಸೂಕ್ಷ್ಮವಾಗಿ ಗಮನಿಸಿಯೇ ಮಾತಾಡ್ತಾ ಇದ್ದೀನಿ. ಬಿಜೆಪಿ ಪಕ್ಷ ತನ್ನ ಅಸ್ತಿತ್ವವನ್ನ ಕರ್ನಾಟಕದ ಮಟ್ಟಿಗಂತೂ ಕಳ್ಕೊಳ್ಳಿಕ್ಕೆ ತಯಾರಾಗೋಗಿದೆ. ಇನ್ನ ಸುಮಾರು ಮುಂದಿನ 5 ರಿಂದ 10 ವರ್ಷಗಳ ಕಾಲ ನೀವು ಅಧಿಕಾರ ಹಿಡಿಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಈ ರೀತಿಯ ಒಂದು ನಿಮ್ಮಲ್ಲಿ ನಡೀತಾ ಇರುವಂತಹ ಒಳಜಗಳವನ್ನೆಲ್ಲ ನೋಡ್ತಾ ಇದ್ರೆ. ಯಾಕೆಂತಂದ್ರೆ ಒಂದು ಜಾತಿ ಇಟ್ಕೊಂಡು ರಾಜಕೀಯ ಮಾಡಲ್ಲ ನಾವು ಅಂತೀರಿ, ಅದೇ ಜಾತಿಯ ಆಧಾರದ ಮೇಲೆ ರಾಜ್ಯಾಧ್ಯಕ್ಷರ ನೇಮಕ ಆಗಬೇಕು ಅಂತೀರಿ. ಒಂದು ಜಾತಿ ಜಾತಿಗಳ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಬಿಜೆಪಿಗೆ ಜನರು ಸದ್ಯದಲ್ಲೇ ತಕ್ಕ ಉತ್ತರವನ್ನ ಕೊಡ್ತಾರೆ. ಬಿಜೆಪಿ ಪಕ್ಷ ಅಂತಂದ್ರೆ ಒಂದು ಕಾಲದಲ್ಲಿದ್ದಂತಹ ಟೋನ್ ಹೇಗಿತ್ತು ಅಂತಂದ್ರೆ, ಒಂದು ಪಕ್ಷದ ವಿರೋಧಿ ಇನ್ಯಾರು ಸಿಕ್ಲಿಲ್ವಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಆರಿಸಿ ಕಳಿಸ್ಕೊಟ್ಟಿದ್ರು ವಿಧಾನಸಭೆಗಾಗ್ಲಿ ಅಥವಾ ಸರ್ಕಾರ ರಚನೆ ಮಾಡೋಕ್ಕಾಗ್ಲಿ. ಆದ್ರೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಉಳಿಸ್ಕೊಂಡಿಲ್ಲ, ನಿಮ್ಮ ಹತ್ರ ಯಾವುದೇ ರೀತಿಯ ನೈತಿಕತೆ ಇಲ್ಲ ಜನರೊಳಿ ಬಂದು ನಮಗ್ ಮತ ಕೊಡಿ ಅಂತ ಹೇಳಲಿಕ್ಕೆ. ಈ ವಿಜಯೇಂದ್ರ ಬಣ ಮತ್ತು ಯತ್ನಾಳ್ ಬಣ ಗುದ್ದಾಡ್ತಾ ಇದ್ರೆ ಆರ್ ಅಶೋಕ್ ಬಂದ್ಬಿಟ್ಟು ಸಿಎಂ ಹಂಚಿಕೆ, ಸಿಎಂ ಸೀಟ್ಗೋಸ್ಕರ ಕಾಂಗ್ರೆಸ್ನಲ್ಲಿ ಗುದ್ದಾಡ್ರಿ. ಅವ್ರ ಹತ್ರ ಇರುವಂತಹ ಅಧಿಕಾರಕ್ಕೆ ಗುದ್ದಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ನಿಮ್ಮಲ್ಲಿ ಏನು ಇಲ್ದೇ ಇರೋದಕ್ಕೆ ಏನಕ್ಕೆ ಇಷ್ಟೊಂದು ಕಿತ್ತಾಡ್ತಾ ಇದೀರಿ? ನಿಮ್ಮಲ್ಲಿ ಅಧಿಕಾರ ಇಲ್ಲ ಫಸ್ಟ್ ಆಫ್ ಆಲ್. ನೀವು ಅಧಿಕಾರ ಮಾಡಿಕೆ ನಿಮ್ನ ಜನ ತಿರಸ್ಕಾರ ಮಾಡಿ ಕೂರ್ಸಿದ್ದಾರೆ. ನೀವು ಯಾವ ಗನಾಂಧಾರಿ ಕೆಲಸ ಮಾಡ್ಲಿಕ್ಕೋಸ್ಕರ ನೀವು ಈ ತರ ಗುದ್ದಾಡ್ತಾ ಇದ್ದೀರಾ? ನನ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಬಿಜೆಪಿ ಅಂತಂದ್ರೆ ಎಲ್ರಿಗೂ ನೆನಪು ಬರುವಂತದ್ದು ಶಿಸ್ತಿನ ಪಾರ್ಟಿ, ಶಿಸ್ತಿನ ಪಾರ್ಟಿ, ಶಿಸ್ತಿನ ಪಾರ್ಟಿ. ನೀವೇ ಹೇಳ್ತಾ ಇದ್ದಿದ್ದು. ಎಲ್ಲಿದೆ ಶಿಸ್ತು? ನಾನು ಕಳೆದ ವಿಡಿಯೋಲಿ ಹೇಳಿದ್ದೆ, ಪತ್ರಕರ್ತರ ಮುಂದೆ ಯಾವಾಗಾದ್ರೂ ಒಂದು ಸರಿ ಶಿಸ್ತಿನ ಬಗ್ಗೆ ಮಾತಾಡಿದ್ರೆ ಮಕ್ಕದ ಮೇಲೆ ಹೊಡೆದಂಗ್ ಕೇಳಿ, ಎಲ್ಲಿದೆ ನಿಮ್ಮ ಪಾರ್ಟಿಯಲ್ಲಿ ಶಿಸ್ತು ಅನ್ನೋದನ್ನ. ಲಜ್ಜೆಗೆಟ್ಟವರು, ಮಾನ ಮರ್ಯಾದೆ ಇಲ್ದಿರೋರು ಇವತ್ತು ಬಿಜೆಪಿ ಪಕ್ಷದಲ್ಲಿ ನಾವು ದೊಡ್ಡ ಸೈನಿಕರು, ದೊಡ್ಡ ಸಿಪಾಯಿಗಳಂತೆ ತೋರಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಒಂದು ವಿಚಾರಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಿ. ಯತ್ನಾಳು ಚುನಾವಣೆ ಆಗ್ಲಿ, ಚುನಾವಣೆ ಆಗ್ಲಿ ಅಂತ ಇದ್ದಾರೆ. ಚುನಾವಣೆ ಆದ್ಮೇಲೂ ಗೆದ್ದು ಬರ್ತೀನಿ ಅಂತ ವಿಜಯೇಂದ್ರ ಹೇಳ್ತಾ ಇದ್ದಾರೆ. ಏನಿದ್ರ ಅರ್ಥ? ಸಂದೇಶ ಏನ್ ಕೊಡ್ತಾ ಇದ್ದೀರಿ ರಾಜ್ಯದ ಜನರಿಗೆ? ಅಥವಾ ನಿಮ್ಮ ಕಾರ್ಯಕರ್ತರಿಗಾದ್ರೂ ನಿಮಗ್ ಮುಖ ತೋರಿಸ್ಕೊಳ್ಳಿಕ್ಕೆ ನಿಮ್ ಮುಖ ಇದೆಯಾ? ಆ ಯೋಗ್ಯತೆ ಆದ್ರೂ ಇದೆಯಾ? ಅದನ್ನಾದ್ರೂ ಉಳಿಸ್ಕೊಂಡಿದ್ದೀರಾ? ನನ್ನ ಪ್ರಕಾರದಲ್ಲಿ ಅದನ್ನು ಕಳ್ಕೊಬಿಟ್ಟಿದ್ದೀರಾ ನೀವು. ನೀವು ಅದಕ್ಕೂ ಅನ್ಫಿಟ್ಟು. ಕಾರ್ಯಕರ್ತರ ಬಳಿ ಬಂದು ಸಂಘಟನೆ ಮಾಡೋಣ ಅಂತ ಹೇಳಲಿಕ್ಕೂ ಅನ್ಫಿಟ್ಟು ನಿಮ್ಮ ಪಾರ್ಟಿಯವರು. ತುಂಬಾ ನೇರವಾಗಿ ಮಾತಾಡ್ತಾ ಇದ್ದೀನಿ ನಾನು. ಒಂದು ಸಣ್ಣ ಪರಿಜ್ಞಾನ ಇಲ್ದಲೆ, ಸಣ್ಣ ಕಾಮನ್ ಸೆನ್ಸ್ ಇಲ್ದಲೆ ವರ್ತಿಸ್ತಾ ಇರುವಂತಹ ಏಕೈಕ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ತುಂಬಾ ನೇರವಾಗಿ ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿಗೆ ಬೀದಿ ಬೀದಿಯಲ್ಲಿ ಜನ ಕ್ಯಾಕರಿಸಿ ಮಖ ಕುಗಿತಾರೆ. ಆ ದಿನ ತುಂಬಾ ದೂರ ಇಲ್ಲ.
ಎಲ್ರಿ ನೋಡ್ರಿ, ಒಂದು ನಿಮ್ಮ ಗ್ರಾಫನ್ನ ಎಷ್ಟರ ಮಟ್ಟಿಗೆ ಏರ್ಸಿದ್ರು. ಆಮೇಲೆ ಇನ್ನೊಂದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ನಿಮ್ಮನ್ನ ನೋಡಿ ಯಾರಾದ್ರೂ ಗೌರವ ಕೊಡ್ತಾ ಇದಾರೆ ಬಿಜೆಪಿ ಪಾರ್ಟಿಗೆ ಅಂತ ಅನ್ಕೊಂಡ್ರೆ, ಕರ್ನಾಟಕ ಬಿಜೆಪಿ ಅವ್ರಿಗೆ ಹೇಳ್ತಾ ಇದೀನಿ, ನಿಮ್ಮ ದೊಡ್ಡ ಮೂರ್ಖತನ. ಯಾರೋ ಅಲ್ಲಿ ಮೇಲ್ ಕುತ್ಕೊಂಡು ಕೆಲಸ ಮಾಡ್ತಾ ಇರೋರ್ ಬಗ್ಗೆ, ಒಂದಿಬ್ರು ಮೂರು ಜನ ಲೀಡರ್ಗಳ ಬಗ್ಗೆ ಇರುವಂತಹ ಗೌರವವನ್ನೇ ಜನ ತೋರಿಸ್ತಾ ಇದಾರೆ ನಿಮ್ಮ ಪಾರ್ಟಿ ಮೇಲೆ. ಅಪ್ಪಿ ತಪ್ಪಿ ಅವ್ರ ಕೈಯಿಂದ ಏನಾದ್ರೂ ಪಾರ್ಟಿ ಕೆಳಗಿಳಿದ್ರೆ ನಿಮ್ಮ ಪಾರ್ಟಿ ಗೂಗಲಲ್ಲೆಲ್ಲ ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ, ಅದಂತೂ ಬರ್ದಿಟ್ಕೊಳ್ಳಿ. ಬಹಳ ಹೀನಾಯ ಸ್ಥಿತಿಗೆ ತಲುಪಿಟ್ಟಿದ್ದೀರಿ. ಒಂದು ಸಣ್ಣ ಪರಿಜ್ಞಾನ ಇಲ್ಲ, ಒಂದು ಸಣ್ಣ ಕಾಮನ್ ಸೆನ್ಸ್ ಇಲ್ಲದೆ ಇರೋ ರೀತಿ ವರ್ತಿಸ್ತಾ ಇದ್ದೀರಿ. ಅಶೋಕ್ ಸಿಎಂ ಬದಲಾವಣೆಗೋಸ್ಕರ ಅಲ್ಲಿ ಕುರ್ಚಿ ಗುದ್ದಾಟ ನಡೀತಾ ಇದೆ, ನಾನು ಜ್ಯೋತಿಷಿ ಅಲ್ಲ. ಏನಕ್ರಿ ನಿಮ್ ಪಾರ್ಟಿ ತೊಳ್ಕೊಳ್ರಿ ಫಸ್ಟು, ಬೇರೆಯವ್ರದ್ದು ಆಮೇಲೆ ಕ್ಲೀನ್ ಮಾಡಕ್ ಹೋಗಿವ್ರಿ. ನಿಮ್ ತಟ್ಟೆಲಿರೋ ಹೆಗ್ಣ ನೋಡಿ, ಬೇರೆಯವ್ರ ತಟ್ಟೆ ನೋಡೋಣ ಆಮೇಲೆ ನೋಡಿ. ನಿಮ್ ತಟ್ಟೆಲಿ ದೊಡ್ಡ ಹೆಗ್ಣ ಬಿದ್ದಿದೆ. ನಮ್ಮ ಪಾರ್ಟಿಯಲ್ಲಿ ಯಾವುದೇ ರೀತಿಯ ಗಲಾಟೆ ಇಲ್ಲ, ನಮ್ಮ ಪಾರ್ಟಿಯಲ್ಲೆಲ್ಲ ಸರಿ ಹೋಗುತ್ತೆ, ಇನ್ನೊಂದು ತಿಂಗಳು ಎಲ್ಲ ಸರಿ ಹೋಗ್ಬಿಡುತ್ತೆ. ಏನ್ ಸರಿ ಹೋಗುತ್ರಿ? ಇಷ್ಟು ದಿನ ನೋಡ್ರೆ ಜನ ಮರ್ತೋಗ್ತಾರ? ನಮ್ ಜನದ್ದು ಅಷ್ಟೇ ಬಿಡಿ, ಶಾರ್ಟ್ ಮೆಮೊರಿ, ಬೇಗ ಮರ್ತೋಗ್ಬಿಡ್ಬೇಕು, ಎಲ್ಲ ಆಗೋಯ್ತು. ಎಲೆಕ್ಷನ್ ಬಂದಾಗ ಹೊಸ ಚಿಂತನೆ, ನಾಶವಾಗಿ ಹೋಗುತ್ತೆ ಬಿಜೆಪಿ, ಬರ್ದಿಟ್ಕೊಳ್ಳಿ, ನಾಶವಾಗಿ ಹೋಗುತ್ತೆ. ಈ ರೀತಿಯ ಮನಸ್ಥಿತಿಗಳು, ಈ ರೀತಿಯ ದರ್ಪಗಳು. ಒಬ್ಬ ರಾಜ್ಯಾಧ್ಯಕ್ಷರಾಗಿ ಎಲ್ಲರನ್ನೂ ಸರಿದೂಗಿಸಿ ತಗೊಂಡೋಗುವಂಥ ಜವಾಬ್ದಾರಿ ನಿಮ್ಮದು. ತಗೋಗ್ತಾ ಇದ್ದೀರಾ ಮಿಸ್ಟರ್ ವಿಜಯೇಂದ್ರ? ತಗೊಂಡೋಗ್ತಾ ಇದ್ದೀರೇನ್ರಿ? ನಾಚಿಕೆ ಗೆಟ್ಟಂತಹ ಪಾರ್ಟಿ ಮಾಡಿದ್ದೀರಿ. ಒಂದು ಯತ್ನಾಳ್ ಅವ್ರು ಕೇಳ್ತಾ ಇರೋ ತಪ್ಪು ಸರಿ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯತ್ನಾಳ್ ಕೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ. ಯಾಕೆ ಮಾಜಿ ಮುಖ್ಯಮಂತ್ರಿಯ ಮಗ ಎಂಬ ಕಾರಣಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ನಿಮ್ಗೆ ಯಾಕೆ ಕೊಡ್ಬೇಕು? ಪಾಯಿಂಟ್ ಅಲ್ವಾ? ಸಾಮಾನ್ಯ ಕಾರ್ಯಕರ್ತ ಅಧ್ಯಕ್ಷ ಆಗ್ಬೋದಲ್ಲ? MLAನೇ ಆಗ್ಬೇಕಾ? ಅಥವಾ ಮಿನಿಸ್ಟರ್ ಮಗನೇ ಆಗಿರ್ಬೇಕಾ? ಅಥವಾ CM ಮಗನೇ ಆಗಿರ್ಬೇಕಾ? ಒಬ್ಬ ಸಾಮಾನ್ಯ ಕಾರ್ಯಕರ್ತ ತಂದು ಕೂರಿಸ್ರಿ, ಅವನಿಗೆ ಸಂಘಟನೆ ಮಾಡಕ್ ತಾಕತ್ತಿರಲ್ವಾ? ಹಣ ಇರೋದಿಲ್ಲ ಅಂತಂದ್ರೆ ಹಣ ಕೊಡಿ. ಏನಕ್ಕೆ ದುಡ್ದಿದ್ರಿ ನೀವೆಲ್ಲ? ನಿಮ್ದೇನ್ ಕಡಿಮೆ ಇದೆಯಾ? ಆಸ್ತಿ 1 ರೂಪಾಯಿ 2 ರೂಪಾಯಿ ಇರೋದ ನೀವೆಲ್ಲ? ಅಥವಾ 10 ಲಕ್ಷ 20 ಲಕ್ಷ ಇಟ್ಕೊ ಆಸ್ತಿ ಇಟ್ಕೊಂಡು ನೀವು ರಾಜಕೀಯ ಮಾಡ್ತಿರೋರ? ಒಂದು ಚುನಾವಣೆ ಬಂತು ಅಂತಾರೆ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಎಲ್ಲಾ ಪಾರ್ಟಿಯವ್ರಿಗೂ ಹೇಳ್ತಾ ಇದೀನಿ ನಾನು, ಸಾವಿರಾರು ಕೋಟಿ ಖರ್ಚಾಗ್ತದೆ ಇಡೀ ರಾಜ್ಯದಲ್ಲಿ. ಒಬ್ಬ ಕೊರ್ಕೊಬಂದು ಕೂರಿಸ್ರಿ ಸಾಮಾನ್ಯ ಕಾರ್ಯಕರ್ತನ, ಅಥವಾ ರಾಜಕೀಯ ಹಿನ್ನೆಲೆ ಇಲ್ದೇ ಇರೋನ್ನ ಕಂದು ಕೂರಿಸಿ. ಮಗ ಆದ್ಮೇಲೆ ಅವನ ಮಗನೇ ಕೂರ್ಬೇಕು, ಅಪ್ಪ ಆದ್ಮೇಲೆ ಅವನ ಮಗನೇ ಕೂರ್ಬೇಕು, ಇಲ್ಲ ಅವ್ನ ನೆಂಟರೇ ಕೂರ್ಬೇಕು, ಇಲ್ಲ ಅವ್ರ ಅತ್ತೆ ಮಗನೇ ಕೂರ್ಬೇಕು, ಇಲ್ಲ ಅವ್ರ ಅಕ್ಕನ ಮಗನೇ ಕೂರ್ಬೇಕು. ಅಂದ್ರೆ ಸಾಮಾನ್ಯ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು? ಸಾಮಾನ್ಯ ಕಾರ್ಯಕರ್ತರೆಲ್ಲ ಸುಮ್ಮನೆ ಇಲ್ಲಿ ಜಿಲ್ಲಾಧ್ಯಕ್ಷ, ಯುವ ಮೋರ್ಚಾಗೆ ಅಧ್ಯಕ್ಷ, ಅಥವಾ ಇನ್ನೊಂದು ಯಾವ್ದೋ ಒಂದು ಇದಕ್ಕೆ ಅಧ್ಯಕ್ಷ ಆಗಿಟ್ಕೊಂಡು ಮಂಕ್ ಮಾಡಿ ಕೂರಿಸ್ಬಿಡೋದವ್ರನ್ನ. ನಿಮ್ಮಿಂದ ಪಾರ್ಟಿ ನಡೆಯುತ್ತೆ, ನೀವೇ ಪಾರ್ಟಿ ಕಟ್ಟಿರೋ. ಎಷ್ಟು ಬುರುಡೆಗಳು ಬಿಡ್ತಾರೆ ಅಂತಂದ್ರೆ ನಾಚಿಕೆಗೇಡಿನ ಸಂಗತಿ ನಿಮ್ದಿದೆಲ್ಲ. ಇನ್ನಾದ್ರೂ ಬಿಜೆಪಿ ಪಾರ್ಟಿಯನ್ನ ಉಳಿಸ್ಕೊಳ್ಬೇಕು ಅನ್ನೋ ಆಸೆ ಇದ್ರೆ, ಕರ್ನಾಟಕದಲ್ಲಿ ನಿಮ್ಮ ಅಸ್ತಿತ್ವ ಉಳಿಬೇಕು ಅನ್ನೋ ಆಸೆ ಇದ್ರೆ, ಈ ಒಳಜಗಳಗಳನ್ನೆಲ್ಲ ಬಿಟ್ಬಿಟ್ಟು ಕರೆಕ್ಟಾಗಿ ನೆಟ್ಟಿಗೆ ರಾಜಕೀಯವನ್ನು ಮಾಡಿ. ಒಂದು ಸ್ಟ್ರಾಂಗ್ ವಿರೋಧ ಪಕ್ಷವಾಗಿ ಕೂರ್ಬೇಕ್ರಿ. ನೋಡಿ, ಕಾಂಗ್ರೆಸ್ಸು ನೀವು ಅಧಿಕಾರದಲ್ಲಿದ್ದಾಗ 40% ಅಭಿಯಾನ ಮಾಡ್ತು.
ಅವರ ನಡುವೆ ಮುಖ್ಯಮಂತ್ರಿಯಾಗಿ ಯಾರಾಗಬೇಕು ಅನ್ನೋ ಫೈಟ್ ಇದ್ರು ಕೂಡ ಅವರು ತೋರಿಸ್ಲಿಲ್ಲ ಹೊರಗಡೆ. ಎಲ್ಲಾದ್ರೂ ಮಾತಾಡ್ತಾ ಇದಾರ, ಏ ಸಿದ್ದರಾಮಯ್ಯ ನಿಲ್ಲಿಸ್ಬಿಡ್ತೀನಿ, ಏ DK Shivakumar ಅದ್ ಹೆಂಗ್ CM ಆಗ್ಬಿಡ್ತಾನೆ ನೋಡ್ತೀನಿ ಅಂತ ಸಿದ್ದರಾಮಯ್ಯನವರು ಎಲ್ಲರೂ ಹೇಳಿರೋದು ನೋಡಿದೀರಾ? ಚಾನ್ಸೇ ಇಲ್ಲ, ನೀವು ನೋಡ್ಲಿಕ್ಕೆ ಆಗದೇ ಇಲ್ಲ. ಶಿಸ್ತಿನ ಪಾರ್ಟಿ, ಶಿಸ್ತಿನ ಪಾರ್ಟಿ, ಎಲ್ಲಿದೆ ಶಿಸ್ತು ನಿಮ್ಮ ಪಾರ್ಟಿಯಲ್ಲಿ? ಇದು ನನ್ನ ಪ್ರಶ್ನೆ. ಬಿಜೆಪಿ ಚಿತಾಲ್ ಪತಾಲ್ ಅಂತ ನಾನೇನು ಕೇಳಿದಲ್ಲಿ ಚಿತಾಲ್ ಪತಾಲ್ ಆಗ್ಬಿಡುತ್ತೆ ನಿಮ್ಮ ಬಿಜೆಪಿ. ದೂರ ಇಲ್ಲ, ತುಂಬಾ ಹತ್ರದಲ್ಲಿದ್ದೀರಿ. ಈಗಲೇ ಎಚ್ಚೆತ್ಕೊಂಡು ರಾಜ್ಯವನ್ನ, ರಾಜಕಾರಣವನ್ನ ಕರೆಕ್ಟಾಗಿ, ನಿಯತ್ತಾಗಿ, ನೇರವಾಗಿ ಮಾಡಿ. ಹಿಂಬಾಗಿಲಿನಿಂದ ಬಂದು ಅಧ್ಯಕ್ಷನಾದೆ ಎನ್ನುವಂತಹ ಒಂದು ಭ್ರಮೆಯಲ್ಲಿ ಕೂತು ರಾಜ್ಯದಲ್ಲಿ ಅಸ್ತಿತ್ವವನ್ನ ಕಳ್ಕೋಬೇಡಿ. ಇದು ನನ್ನ ಕಿವಿ ಮಾತು. ತುಂಬಾ ಹಾರ್ಶಾಗಿ ಕೇಳಿಸಿರ್ಬೋದು, ಕೇಳಿಸ್ಕೊಳ್ಳಿ. I don't care. ತಪ್ಪು ನಡೆದಾಗ ನೇರವಾಗಿ ಮಾತಾಡುವಂತಹ ಸ್ವಾತಂತ್ರ್ಯ ನನಗೂ ಇದೆ. ಕೇಳಿಸ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಕಿವಿ ಮಾತನ್ನು ಕೊಟ್ಟಿದ್ದೀನಿ. ರಾಜ್ಯದಲ್ಲಿ ಅಸ್ತಿತ್ವ ಬೇಕೆಂದರೆ ಇದೆಲ್ಲ ಒಳಜಗಳವನ್ನ ಸರಿಪಡಿಸಿ ಹೈಕಮಾಂಡ್ ಬಂದು ಸರಿ ಮಾಡ್ತಾರೆ ಅನ್ನೋದನ್ನೆಲ್ಲ ಬಿಟ್ಟು, ಯಾವ ಹೈಕಮಾಂಡ್ ಇಷ್ಟು ದಿನ ಬೇಕೆಂದ್ರೆ ಹೈಕಮಾಂಡ್ ಬಂದು ಸರಿ ಮಾಡ್ಲಿಕ್ಕೆ ಅಲ್ಲೂ ಮಾನ ಮರ್ಯಾದೆ ಇಲ್ಲ ಅವ್ರಿಗೂ. ಲಜ್ಜೆಗೆಟ್ಟು ಎಲ್ಲ ಬಿಟ್ಟು ನಿಂತು ಬಿಟ್ಟಿದ್ದಾರೆ. ಒಂದೇನು ಅಂತಂದ್ರೆ ಅವ್ರಿಗೆ ರಾಜ್ಯ ಬೇಕಾಗಿಲ್ಲ, ತಲೆ ಕೆಡ್ಸ್ಕೊಬಿಡಿ, ನಮ್ಮ ಕೇಂದ್ರ ಇದೆ, ಇನ್ನೊಂದಷ್ಟು ರಾಜ್ಯಗಳನ್ನ ಕಿತ್ಕೊಳ್ಳೋಣ, ಕರ್ನಾಟಕ ಬಿಟ್ಬಿಡಿ, ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮ ಪರಿಸ್ಥಿತಿ ಅಷ್ಟೇನೆ. ಇದು ಇವತ್ತಿನ ಸಂಚಿಕೆ ಆಗಿತ್ತು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.